ಬ್ರಾಹ್ಮಣ ಎಂಬುದು ಜಾತಿಯಲ್ಲ, ಇದೊಂದು ತತ್ವ ಸಿದ್ಧಾಂತ. ಆದರ್ಶ ಜಾತಿ ಎಂದು ತಿಳಿದುಕೊಂಡು ಪ್ರಹಾರ ಮಾಡುತ್ತಿರುವುದು ನಿಮ್ಮ ಮೇಲೆ ನೀವೇ ಉಗುಳಿಕೊಂಡಂತೆ. ಜನಿವಾರಕ್ಕೆ ತನ್ನದೇ ಆದ ಸಂಸ್ಕಾರ, ಸಂಸ್ಕೃತಿ ಇದೆ. ಇವೆಲ್ಲವೂ ದುರುದ್ದೇಶದಿಂದ ಮಾಡುತ್ತಿರುವ ಪ್ರಕರಣಗಳು. ಬ್ರಾಹ್ಮಣರನ್ನ ಹೆದರಿಸುವ ಉದ್ದೇಶ ನಿಮ್ಮದಾಗಿದ್ದರೆ ಅದು ಸಫಲವಾಗುವುದಿಲ್ಲ ಎಂದು ಶಿರಸಿಯಲ್ಲಿ ಶ್ರೀರಾಮ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ವಾಗ್ದಾಳಿ ನಡೆಸಿದರು. ರಾಜ್ಯದ ಬೀದರ್, ಶಿವಮೊಗ್ಗ ಸೇರಿದಂತೆ ವಿವಿಧೆಡೆ ಪರೀಕ್ಷಾ ಕೇಂದ್ರದಲ್ಲಿ ಜನಿವಾರ ತೆಗೆಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ವಿವಿಧ ಸಂಘಟನೆ ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಉತ್ತರ ಕನ್ನಡ ಘಟಕದ ಸಂಯುಕ್ತ ಆಶ್ರಯದಲ್ಲಿ ನಗರದ ರಾಘವೇಂದ್ರ ಮಠದ ಸಭಾಭವನದಲ್ಲಿ ಖಂಡನಾ ಸಭೆ ನಡೆಸಿ, ಬೃಹತ್ ಮೆರವಣಿಗೆ ನಡೆಸಿ ಸಹಾಯಕ ಆಯುಕ್ತರ ಮೂಲಕ ಸರ್ಕಾರಕ್ಕೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಖಂಡನಾ ಸಭೆಯನ್ನು ಶ್ರೀರಾಮ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಉದ್ಘಾಟಿಸಿ ಮಾತನಾಡಿ, ಹಿಜಾಬ್ ಗಲಾಟೆ ಆದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಯನ್ನ ನೀಡಿದರು. ಜನಿವಾರ ಪ್ರಕರಣಗಳು ನಡೆದಾಗ 4 ದಿನಗಳ ನಂತರ ನೀಡಿದ್ದಾರೆ. ರಾಜ್ಯದಲ್ಲಿ ಅಧಿಕಾರದಲ್ಲಿರುವವರು ಔರಂಗಜೇಬನ ವಂಶದವರು. ಹಿಂದೂಗಳನ್ನ ನಾಶ ಮಾಡಬೇಕೆಂಬ ಉದ್ದೇಶದಿಂದ ಇಂಥ ನೀಚ ಕೃತ್ಯವನ್ನ ರಾಜಕಾರಣಿಗಳು ಮಾಡುತ್ತಿದ್ದಾರೆ. ಜನಿವಾರ ತುಂಡರಿಸಲು ಸಿದ್ದರಾಮಯ್ಯನವರೇ ಮೌಖಿಕ ಆದೇಶ ನೀಡಿದ್ದಾರೆಂಬ ಅನುಮಾನವಿದೆ. ಸಿದ್ದರಾಮಯ್ಯನವರ ಸುತ್ತಲೂ ಕಮ್ಯುನಿಸ್ಟರು ಕೂಡಿಕೊಂಡಿರುವುದರಿಂದ ಪ್ರತಿನಿತ್ಯ ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೆಯುತ್ತಿದ್ದು, ಗರ್ಭದಿಂದ ಹಿಡಿದು ಸ್ಮಶಾನದವರೆಗೆ ಸಿದ್ಧಾಂತ ಕೂಡಿರುವ ಬ್ರಾಹ್ಮಣರೇ ಬೇಕು. ರ್ಯಾಂಕ್ ಬರುವ ವಿದ್ಯಾರ್ಥಿಗಳ ಮಾನಸಿಕ ಸ್ಥೈರ್ಯ ಕುಗ್ಗಿಸುವ ಪ್ರಯತ್ನ ಇದರ ಹಿಂದಿದೆ. ಬೀದರ್ ವಿದ್ಯಾರ್ಥಿ ನಮ್ಮ ಸಮುದಾಯದ ಪ್ರತಿನಿಧಿ ಎಂದ ಅವರು, ಹಿಜಾಬ್ ಗಲಾಟೆ ನಡೆದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಗಳನ್ನು ನೀಡಿದರು. ಜನಿವಾರದ ಪ್ರಕರಣಗಳು ನಡೆದಾಗ 4 ದಿನಗಳ ನಂತರ ಪ್ರತಿಕ್ರಿಯೆ ನೀಡಿದ್ದಾರೆ. ಇದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಹೆಜ್ಜೆ ಇಡುವುದು ಅನಿವಾರ್ಯವಾಗಿದೆ ಎಂದು ಹೇಳಿದರು. ನಿವೃತ್ತ ಪ್ರಾಚಾರ್ಯ ವಿದ್ಯಾವಾಚಸ್ಪತಿ ವಿ ಉಮಾಕಾಂತ ಭಟ್ ಕೆರೆಕೈ ಮಾತನಾಡಿ, ಅರ್ಜಿ ಹಾಕಿ ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿಲ್ಲ, ಎರಡನೇ ಹುಟ್ಟು ಸಂಸ್ಕಾರವಾಗಿದೆ. ಮರಿಜುಟ್ಟನ್ನ ಸಂಕೇತಿಸುವ ಯಜ್ಞೋಪವೀತವನ್ನ ಕತ್ತರಿಸುತ್ತಾರೆ ಎಂದರೆ ಅದು ಆಕಸ್ಮಿಕವಲ್ಲ, ನಾವು ದೀರ್ಘಕಾಲ ಮಲಗಿದ್ದೇವೆ ಎಂದರ್ಥ. ಋಷಿ ಮುನಿಗಳ ನಿದ್ದೆಯನ್ನು ನಾವು ಮಾಡಿಲ್ಲ, ಕುಂಭಕರ್ಣನ ಗಾಢ ನಿದ್ದೆಯಲ್ಲಿ ನಾವಿದ್ದೇವೆ. ಕ್ರೌರ್ಯ ಆಕ್ರೋಶದಿಂದ ಮಾಡಿದರೆ ಅದು ಪ್ರತಿಭಟನೆಯಲ್ಲ, ಹೃದಯ ಪರಿವರ್ತನೆ, ಮೃದು ಭಾಷೆಯನ್ನು ಬಳಸಬೇಕು. ಬ್ರಾಹ್ಮಣರು ತಮ್ಮ ತನವನ್ನ ನಾವು ಮೊದಲು ಅರ್ಥ ಮಾಡಿಕೊಳ್ಳಬೇಕು, ಹೃದಯದಲ್ಲಿ ಆದರ್ಶ ತುಂಬಿಕೊಂಡು ತಲೆ ಎತ್ತಿ ನಿಲ್ಲಬೇಕು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಮಾತನಾಡಿ, ನಮ್ಮ ಸಂಸ್ಕೃತಿಯ ಮೇಲೆ ದಾಳಿ ನಡೆಸಿರುವುದು ಖಂಡನೀಯ. ಬ್ರಾಹ್ಮಣರ ತಂಟೆಗೆ ಬಂದರೆ ಏನಾಗುತ್ತದೆ ಎಂಬುದನ್ನು ನಾವು ತೋರಿಸಬೇಕಿದೆ ಎಂದರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಜಿಲ್ಲಾ ಪ್ರತಿನಿಧಿ ಶ್ರೀಪಾದ್ ರಾಯ್ಸದ್ ಪ್ರಾಸ್ತಾವಿಕ ಮಾತನಾಡಿದರು. ವೇದಿಕೆಯಲ್ಲಿ ಶ್ರೀ ಸ್ವರ್ಣವಲ್ಲಿ ಮಠದ ಆಡಳಿತ ಮಂಡಳಿ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಳ್ಳಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಜಿಲ್ಲಾ ಸದಸ್ಯೆ ನಿರ್ಮಲಾ ಹೆಗಡೆ ಕರ್ಕೆ ಉಪಸ್ಥಿತರಿದ್ದರು. ಸ್ವರ್ಣವಲ್ಲಿ ಶ್ರೀಗಳ ಹಾಗೂ ಸಂಸದ ವಿಶ್ವೇಶ್ವರ ಹೆಗಡೆ ಸಂದೇಶವನ್ನ ಎಂಎಂ ಭಟ್ ಕಾರೆಕೊಪ್ಪ ವಾಚಿಸಿದರು. ಕೆವಿ ಭಟ್ ಸ್ವಾಗತಿಸಿದರು. ಗಿರಿಧರ ಕಬ್ನಳ್ಳಿ ನಿರೂಪಿಸಿದರು. ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು, ಬ್ರಾಹ್ಮಣ ಸಂಘಗಳ ಮುಖಂಡರು, ಮಠದ ಭಕ್ತರು ಸೇರಿದಂತೆ ಸಾವಿರಾರು ಸಾರ್ವಜನಿಕರು ಭಾಗವಹಿಸಿದರು. Nudisiri news desk, Sirsi.